ಮಂಕುತಿಮ್ಮನ ಕಗ್ಗ ಡಿವಿಜಿ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಅರ್ಥ: ಮನುಷ್ಯನು ಹೆಸರಿನ ಆಸೆ ಬಿಡಬೇಕೆಂದು ಬಹು ಸೊಗಸಾಗಿ ಈ ಕಗ್ಗದಲ್ಲಿ ಹೇಳಿದ್ದಾರೆ. ನಾವು ಉಣ್ಣುವ ಅನ್ನವನ್ನು ಅಕ್ಕಿಯಿಂದ ಮಾಡಬಹುದು ಎಂದು ಕಂಡುಕೊಂಡಂತಹ ಮೊದಲ ವ್ಯಕ್ತಿ ಯಾರು? ಅವನ ಹೆಸರೇ ಈ ಜಗತ್ತಿಗೆ ಗೊತ್ತಿಲ್ಲ. ನಾವಿಂದು ಬರೆಯುವ ಅಕ್ಷರಗಳನ್ನು ಹೀಗೇ ಬರೆಯಬೇಕೆಂದು ಕಂಡುಹಿಡಿದವನು ಯಾರು ಎಂಬುದೂ ಸಹ ನಮಗೆ ಗೊತ್ತಿಲ್ಲ. ಹೀಗೆ ಈ ಜಗತ್ತು ಆದಿ ಅಂದರೆ ಪ್ರಾರಂಭದಲ್ಲಿ ವಸ್ತು ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟ, ಉಪಕಾರವನ್ನು ಮಾಡಿದಂತಹ ತನ್ನ ಆದಿ ಬಂಧುಗಳನ್ನೇ ಲೆಕ್ಕವಿರಿಸದೆ ಮರೆತು ಹೋಗಿದೆ. ಹೀಗಿರುವಾಗ ನೀನು ಯಾವ ಘನಕಾರ್ಯ ಮಾಡಿದ್ದೀಯಾ ಎಂದು ಯಶಸ್ಸನ್ನು ಅಪೇಕ್ಷೆ ಪಡುತ್ತಿದ್ದೀಯೇ ಎಂದಿದ್ದಾರೆ.